ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇದೇನಿದು ಪೌಡರ್ ಹಿಟ್ಟು ಅಂತ ಹೇಳಿ ಅನ್ಕೋಬಹುದು. ಇದು ಒಂದು ಫೇಸ್ ಪ್ಯಾಕ್ ಪೌಡರು. ನೀವು ಫೇಸ್ ವಾಶ್ ಆಗಿ ಕೂಡ ಯೂಸ್ ಮಾಡಬಹುದು, ಹಾಗೆ ಫೇಸ್ ಪ್ಯಾಕ್ ಮಾಡ್ಕೋತೀರಾ ಅಂತಂದ್ರೂ ಕೂಡ ಅದಕ್ಕೂ ನೀವು ಯೂಸ್ ಮಾಡಬಹುದು. ತುಂಬಾ ಸಾಫ್ಟಾಗಿರುತ್ತೆ ಸ್ಕಿನ್ನು ಮತ್ತು ತುಂಬಾ ಗ್ಲೋಯಿಂಗ್ ಕೊಡುತ್ತೆ. ಮುಖದಲ್ಲಿ ಯಾವುದೇ ರೀತಿ ಪಿಂಪಲ್ಸ್ ಇದ್ದರೂ ಕೂಡ ಅದು ಎಲ್ಲ ಹೋಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮುಖ, ಒಂಥರ ಲೈಟಿಶ್ ಆಗಿ ಕಾಣಿಸ್ತಾ ಇರುತ್ತೆ, ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ, ಹಾಗೆ ಹೆಸರು ಬೇಳೆನ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟನ್ನು ಕೂಡ ನಾನು ತೊಗೊಂಡಿದ್ದೀನಿ. ಜೊತೆಗೆ ಮತ್ತು ಇನ್ನೇನೆಲ್ಲ ಬೇಕು ಅಂತ ಹೇಳಿ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಏನಿತ್ತು ಅದನ್ನು ಒಣಗಿಸಿರುವಂತಹ ಒಂದು ಅದ್ರ ಸಿಪ್ಪೆ ಇರುತ್ತೆ ಅದು, ಹಾಗೆ ಸ್ವಲ್ಪ ರೋಸ್ದು ಎಲೆಗಳೇನಿರುತ್ತೆ ಅದನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಸೊ ಟರ್ಮರಿಕ್ಕು ಫೇಸ್ ವಾಶಿಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು, ಸ್ಕಿನ್ನಿಗೆ ತುಂಬಾ ಇಂಪಾರ್ಟೆಂಟು, ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದಿಷ್ಟು ಐಟಮ್ಸನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಬಿಸಿ ಆದರೆ ಸಾಕು, ಒಂದು ಫ್ಲೇವರ್ ಬರುತ್ತೆ. ಅದುವರೆಗೂ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಒಂದು 3ರಿಂದ 4 ನಿಮಿಷ ಏನೋ ಫ್ರೈ ಮಾಡಿಕೊಂಡ್ರೆ ಇದು ಆರಾಮಾಗಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗುತ್ತೆ. ಇದಕ್ಕೆ ನೀವು ಸ್ವಲ್ಪ ರಾಗಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬಹುದು. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಈ ಪೌಡರ್ನ ಆಗಲೇ ಪೇಸ್ಟ್ ಅಂದರೆ ಪೌಡರ್ನ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಇಲ್ಲಿ ಪೇಸ್ಟ್ ಥರ ಯೂಸ್ ಮಾಡ್ಕೋತಾ ಇದ್ದೇನೆ. ಈ ಒಂದು ಪೌಡರ್ನ ನಾವು ಬಾಡಿ ವಾಶ್ಗೂ ಕೂಡ ಯೂಸ್ ಮಾಡಬಹುದು, ಮಕ್ಕಳಿಗೂ ಕೂಡ ಯೂಸ್ ಮಾಡಬಹುದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ, ಗ್ಲೋಯಿಂಗ್ ಸ್ಕಿನ್ ಇರುತ್ತೆ. ಮತ್ತು ಮುಖದ ಮೇಲೆ ಯಾವುದೇ ರೀತಿಯಂತಹ ಒಂದು ವೈಟ್ ಪ್ಯಾಚಸ್ ಆಗಿರಬಹುದು ಅಥವಾ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಇತ್ತು ಅಂತಂದರೆ ಅದು ಕೂಡ ಸ್ವಲ್ಪ ಸ್ವಲ್ಪವಾಗಿ ರಿಮೂವ್ ಆಗ್ತಾ ಇರುತ್ತೆ ನಾವು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡೋದ್ರಿಂದ. ಸೊ ನಾನು ಯಾಕೆ ಈ ಒಂದು ಫೇಸ್ ಪ್ಯಾಕ್ ಪೌಡರ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಹೀಟ್ ರ್ಯಾಷಸ್ ಅಂದರೆ ಸೆಕೆ ಗುಳ್ಳೆ ಆಗಿಬಿಟ್ಟಿತ್ತು, ಆ ಮುಖದಲ್ಲೆಲ್ಲ ತುಂಬಾ ಗುಳ್ಳೆಗಳಾಗಿತ್ತು. ನಾನಿವಾಗ ಆಗಲೇ ಅದ್ರ ಬಗ್ಗೆ ಎಲ್ಲ ವೀಡಿಯೋನ ಮಾಡಿದ್ದೀನಿ, ಯಾವ ರೀತಿ ಅದನ್ನೆಲ್ಲ ಕಡಿಮೆ ಮಾಡಿಕೊಂಡೆ ಅಂತ ಹೇಳಿ. ನಿಜವಾಗ್ಲೂ ಇವಾಗ ನೀವು ನಂಬೋದಿಲ್ಲ, ನನ್ನ ಮುಖ ಎಷ್ಟು ನಯಸ್ಸಾಗಿದೆ ಅಂತ ಅಂದರೆ ಮುಖದ ಮೇಲೆ ಒಂದೇ ಒಂದು ಚಿಕ್ಕ ಗುಳ್ಳೆ ಕೂಡ ಇಲ್ಲ, ಅಷ್ಟು ನೀಟಾಗಿ ಕ್ಲಿಯರ್ ಆಗಿದೆ. ಸೊ ಅದಕ್ಕೆ ನಾನು ಏನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ಹೇಳಿ ನನ್ನ ಒಂದು ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ಹಾಗೆ ಯೂಟ್ಯೂಬಲ್ಲೂ ಕೂಡ ಇದೆ, ನೀವು ಹೋಗಿ ಚೆಕ್ ಮಾಡಬಹುದು. ಈ ಒಂದು ಫೇಸ್ ಪ್ಯಾಕ್ ಪೌಡರ್ನ ನಾವು ನೀರಲ್ಲಿ ಪೇಸ್ಟ್ ಮಾಡಿಕೊಂಡು ಕೂಡ ಹಚ್ಕೋಬಹುದು. ಅದಕ್ಕೂ ಇಲ್ಲ ಅಂತಂದರೆ ಸ್ವಲ್ಪ ರೋಸ್ ವಾಟರ್ ಏನಿರುತ್ತೆ ಅದನ್ನು ಹಾಕಿ ಫೇಸ್ ಪ್ಯಾಕ್ ಥರ ನಾವು ಹಚ್ಕೊಂಡು ಬಿಟ್ಕೊಳ್ಳಬಹುದು. ಅಥವಾ ನಾವು ಸ್ನಾನ ಮಾಡುವಾಗ ಇಮಿಡಿಯೇಟಾಗಿ ನಾವು ಫೇಸ್ ವಾಶ್ ಮಾಡಬೇಕು ಅಂತಂದರೆ ಜಸ್ಟ್ ಇದು ಕೈ ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ನೀರಿಂದ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಹಾಕ್ಕೊಂಡು ಜಸ್ಟ್ ಒಂದು 2 ಮಿನಿಟು ಹಾಗೆ ರಬ್ ಮಾಡಿ ನಾವು ಫೇಸ್ ವಾಶ್ ಮಾಡಿದ್ರೆ ಕೂಡ ಮುಖ ತುಂಬಾ ಗ್ಲೋಯಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ರಬ್ ಮಾಡಬಾರ್ದು, ಜೆಂಟಲಾಗಿ ನಾವು ಈ ರೀತಿಯಾಗಿ ರಬ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯ ಒಂದು ಸ್ಕಿನ್ ಕೂಡ ನಮಗೆ ಸಿಗ್ತಾ ಬರುತ್ತೆ. ಫೇಸ್ಗಂತೂ ನಾವು ತುಂಬಾ ಸೆನ್ಸಿಟಿವ್ ಆಗಿರುವಂತಹ ಒಂದು ಸ್ಕಿನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದು ಮನಸ್ಸಲ್ಲಿರುತ್ತಲ್ವ. ಸೊ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು. ಯಾವುದೇ ಒಂದು ಸೋಪನ್ನು ಹಚ್ಚೋದಾಗಲಿ ಕ್ರೀಮನ್ನು ಹಚ್ಚೋದಾಗಲಿ ಆದರೂ ಕೂಡ ನಾವು ತುಂಬ ಸಲ ಯೋಚನೆ ಮಾಡ್ತೀವಿ. ನೀವು ಈ ಒಂದು ಪೌಡರ್ನ ಹಚ್ಚೋದಾದರೆ ಯಾರು ದಯವಿಟ್ಟು ಯೋಚನೆ ಮಾಡದೆ ಹಚ್ಕೋಬಹುದು. ಸೊ ನಾನು ಈ ಒಂದು ಪೌಡರ್ನ ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಡೀಟೇಲಾಗಿ ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ವೀಡಿಯೋಗಳನ್ನ ಮಾಡಿ ನಿಮಗೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಇದನ್ನು ಹಚ್ಕೊಂಡು ಇವಾಗಲೇ ಒಂದು 10 ಡೇಸ್ ಏನೋ ಆಗಿದೆ ಅಷ್ಟೇ. ಈ ವಿಡಿಯೋ ಮಾಡಿ 10 ಡೇಸ್ ಆಗಿದೆ. ಇವಾಗ ನಾನು ಈ ಒಂದು ವಿಡಿಯೋನ ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಇದರ ರಿಸಲ್ಟ್ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಸೊ ನೆಕ್ಸ್ಟ್ ಬರೋಂತಹ ವೀಡಿಯೋಗಳೇನಿರುತ್ತೆ ಕಂಟಿನ್ಯೂಟಿ ಇರುತ್ತೆ, ಆವಾಗ ನೀವು ನನ್ನ ಫೇಸನ್ನು ಅಬ್ಸರ್ವ್ ಮಾಡಬಹುದು. ಒಂದು ಕೂಡ ಗುಳ್ಳೆ ಇರೋದಿಲ್ಲ. ಏನು ನನಗೆ ಹೀಟ್ ರ್ಯಾಷಸ್ ಆಗಿತ್ತು, ನಿಜವಾಗ್ಲೂ ನಂಬೋದಿಲ್ಲ. ಮುಖನ ಜಸ್ಟ್ ಹಿಂಗೆ ಫೀಲ್ ಮಾಡಿದ್ರೆ ನುಚ್ಚುಗುಳ್ಳೆ ಥರ ಇರೋದು. ಜಸ್ಟ್ ಇವಾಗ ಫೀಲ್ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಅಂದರೆ ಸಾಫ್ಟಾಗಿದೆ, ತುಂಬಾ ಖುಷಿಯಾಗುತ್ತೆ ಈ ಒಂದು ಫೇಸ್ ಪ್ಯಾಕನ್ನು ನಾನು ಮಾಡಿದ್ದು. ಹಾಗೆ ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಕೂಡ 100% ಇದು ನಿಮಗೆಲ್ರಿಗೂ ಕೂಡ ಯೂಸ್ ಆಗೇ ಆಗುತ್ತೆ, ನಿಮಗೆ ಇಷ್ಟ ಆಗೇ ಆಗುತ್ತೆ. ತುಂಬ ಚೆನ್ನಾಗಿ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಸೊ ನಾನು ಈ ರೀತಿಯಾಗಿ ಒಂದು 5 ಮಿನಿಟ್ಸ್ ಏನೋ ನೀಟಾಗಿ ರಬ್ ಮಾಡಿಕೊಂಡೆ. ಇದು ಮೂಗಿಗಾಗಲಿ ಕಣ್ಣಿಗಾಗಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಯಾಕಂದರೆ ನಾವು ತಿನ್ನುವಂತಹ ಐಟಮ್ಸ್ಗಳಲ್ಲೇ ಈ ಒಂದು ಫೇಸ್ ಪೌಡರ್ನ ಮಾಡಿರ್ಬೋದು. ನಾನು ಹಾಗೆ ತುಟಿಗೂ ಕೂಡ ರಬ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಏನು ಡರ್ಟಿ ಇದಿರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳಿಬಿಟ್ಟು, ಹಾಗೆ ಪೀಲ್ ಇದ್ದರೆ ಕೂಡ ಅದು ಹೋಗುತ್ತೆ ಅಂತ ಹೇಳಿ ಜಸ್ಟ್ ಇವಾಗ ನಾನು ಅಪ್ಲೈ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು 2 ಮಿನಿಟನ್ನು ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ, ನೋಡ್ತಾ ಇರ್ಬೋದು. ಇವಾಗಲೇ ಫೇಸ್ ವಾಶ್ ಆಗಿದೆ. ನಾನಿವಾಗ ಸ್ವಲ್ಪ ನೀಟಾಗಿ ಸಾಫ್ಟಾಗಿ ಹಾಗೆ ಸ್ಕಿನ್ನನ್ನು ಟ್ರೈ ಮಾಡ್ತಾಯಿದ್ದೀನಿ. ನೀವಿನ್ನು ಸಾಫ್ಟ್ ಟವಲ್ ಇದೆ ಅಂದರೆ ಅದನ್ನು ಯೂಸ್ ಮಾಡಬಹುದು. ನಾನು ಡೈಲಿ ವೇರ್ ಟವಲ್ಸ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಇವಾಗ ಮುಖ ಎಲ್ಲನೂ ಚೆನ್ನಾಗಿ ಒರೆಸ್ಕೊಳ್ಳಿ. ಜಸ್ಟ್ 1 ಮಿನಿಟ್ ಆದರೆ ಸಾಕು, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ನಾವು ಪೌಡರ್ನ ಹಚ್ಚಿರೋದ್ರಿಂದ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು. ತುಂಬಾ ಗ್ಲೋಯಿಂಗ್ ಆಗಿ ಮುಖ ಕಾಣಿಸ್ತಾ ಇರುತ್ತೆ. ಇವಾಗ ಸ್ಕಿನ್ ಕೇರ್ ಯಾವ ರೀತಿಯಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕೂಡ ನಿಮಗೆ ತೋರಿಸ್ತೀನಿ. ಜಸ್ಟ್ ಒಂದು ಆಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ತೊಗೊಂಡು ಇದಕ್ಕೆ ನಾನು ಸ್ವಲ್ಪ ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಸಪ್ರೇಟಾಗಿ ಕೂಡ ಅಪ್ಲೈ ಮಾಡಬಹುದು. ಆಲೋವೆರಾ ಜೆಲ್ ಮಾಯ್ಚರೈಸರ್ ಆಗಿ ಕೂಡ ನಾವು ಅಪ್ಲೈ ಮಾಡ್ತೀವಿ. ಸೊ ನಾನು ಎರಡನ್ನೂ ಮಿಕ್ಸ್ ಮಾಡಿ ಯಾಕೆ ಅಂತಂದರೆ ನನಗೆ ಹೀಟ್ ರ್ಯಾಷಸ್ ಆಗಿತ್ತಲ್ವ, ಸ್ಕಿನ್ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳಿಬಿಟ್ಟು, ಅದು ರ್ಯಾಷಸ್ ಕಡಿಮೆ ಆಗಲಿ ಅಂತ ಹೇಳಿಬಿಟ್ಟು ನಾನು ಎಲ್ಲೆಲ್ಲಿ ಆಗಿತ್ತು ಅಲ್ಲಿಗೆ ಜಾಸ್ತಿ ಅಪ್ಲೈ ಮಾಡ್ಕೋತೀನಿ. ನಿಜವಾಗ್ಲೂ 100% ನೀವು ಈ ವಿಡಿಯೋನ ನೋಡಿದ ಮೇಲೆ ನೀವೇ ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಗೇನಾದರೂ ಈ ಥರ ಪೌಡರ್ಸ್ ಬೇಕು ಅಂತ ಹೇಳಿದ್ರೆ ನಾನು ಕೂಡ ಕಳಿಸ್ಕೊಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಒಬ್ಬರೋ ಇಬ್ಬರೋ ಆದರೆ ಕೇಳಿದ್ರೆ ಆಗೋದಿಲ್ಲ, ತುಂಬ ಜನದೇನಾದರೂ ಮೆಸೇಜಸ್ ಬಂತು ಅಂತಂದರೆ ಕಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಜಸ್ಟ್ ನೀವು ಮನೆಯಲ್ಲಿ ಒಂದು ಸಲ ಮಾಡಿ ಟ್ರೈ ಮಾಡಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ನಾನು ಸ್ಕಿನ್ನ ಕೇರ್ನ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇದನ್ನು ಹಚ್ಕೊಂಡು ಒಂದು 2 ಮಿನಿಟ್ ಈ ರೀತಿಯಾಗಿ ಸ್ಮಾಲ್ ಮಸಾಜನ್ನು ಕೊಡಬೇಕು ಸ್ಕಿನ್ನಿಗೆ. ಇದಾದ ನಂತರ ನಾವು ಲಿಪ್ ಬಾಮು, ಐಲೈನರ್ ಇದನ್ನು ಅಪ್ಲೈ ಮಾಡ್ಕೋಬಹುದು. ನಾವು ಮೇಕಪ್ ಮಾಡ್ತೀವಿ ಅಂತ ಅಂದರೆ ಅದಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಕೂಡ ಈ ಸ್ಕಿನ್ ಕೇರ್ನ ಮಾಡಬಹುದು. ಈ ಒಂದು ಫೇಸ್ ಪ್ಯಾಕ್ ಪೌಡರ್ ಮತ್ತು ಈ ರೀತಿಯಾಗಿ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಸಾಫ್ಟಾಗಿರುತ್ತೆ, ಮೇಕಪ್ ಕೂಡ ಜೆಂಟಲಾಗಿ ಕೂತ್ಕೊಳ್ಳುತ್ತೆ, ಸಾಫ್ಟಾಗಿರುತ್ತೆ. ಸೊ ಯಾವಾಗಲೂ ಕೂಡ ಪ್ಯಾಚಿ ಪ್ಯಾಚಿ ಮೇಕಪ್ಸ್ ಏನಾಗಿರುತ್ತೆ ಅದೆಲ್ಲ ಆಗೋದಿಲ್ಲ. ಜಸ್ಟ್ 1 ಮಿನಿಟಿಗೆಲ್ಲ ಇದು ಫುಲ್ಲು ಸ್ಕಿನ್ ಅಬ್ಸರ್ವ್ ಮಾಡಿರುತ್ತೆ ನಮ್ಮ ಒಂದು ಈ ಮಾಯ್ಶ್ಚರೈಸರ್ನ. ಸೊ ಇದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ನಾನು ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗತ್ತೆ ಖಂಡಿತವಾಗ್ಲೂ 100%. ಸೊ ಇದನ್ನು ನೀವು ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಹಾಗೆ ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಹೆಲ್ತ್ ಟಿಪ್ಸ್ ಆಗಿರಬಹುದು, ಮತ್ತು ಮನೆಗೆ ಸಂಬಂಧಿರುವಂತಹ ಕೆಲವೊಂದು ವೀಡಿಯೋಸ್ಗಳನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುವಂತಹ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಕೂಡ ಬೆಳೆಯೋದಕ್ಕೆ ನಿಮ್ಮ ಒಂದು ಸಹಾಯ ಬೇಕಿದೆ. ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ಮೂಲಕ ಕೇಳ್ಕೊತಾ ಇರೋದೇನು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಿ. ಹಾಗೆ ಮಕ್ಳಿಗೂ ಕೂಡ ಹೆಲ್ತ್ ಕೇರ್ ಬಗ್ಗೆ ಏನಾದ್ರೂ ಬೇಕು ಅಂತಂದರೆ ಅದನ್ನು ಕೂಡ ವೀಡಿಯೋನ ಶೇರ್ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಎಲ್ರಿಗೂ ಕೂಡ ಯೂಸ್ ಆಗುವಂತಹ ವೀಡಿಯೋಗಳನ್ನೇ ನಾನು ಕೂಡ ಮಾಡಿದ್ದೀನಿ. ನನ್ನ ಒಂದು ಚಾನಲ್ ಬೆಳೆಯೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. Thank you so much ಇಷ್ಟೊತ್ತವರೆಗೂ ವೀಡಿಯೋನ ನೋಡಿದ್ದಕ್ಕೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.